ಜೀವನದ ಹಾದಿಯಲ್ಲಿ ಎಲ್ಲವೂ ಸುಲಭವಾಗಿ ಸಿಗುವುದಿಲ್ಲ. ಪ್ರತಿಯೊಬ್ಬನ ಬದುಕಿನಲ್ಲೂ ಒಂದು ಸಮಯ ಬರುತ್ತದೆ, ಅದು ಕತ್ತಲೆಯಂತೆ ಕಾಣುತ್ತದೆ, ಎಲ್ಲ ದಾರಿ ಮುಚ್ಚಿದಂತಾಗುತ್ತದೆ, ಪ್ರತಿ ಹೆಜ್ಜೆಯೂ ಭಾರವಾಗುತ್ತದೆ, ಹೃದಯದೊಳಗೆ ಅನೇಕ ಪ್ರಶ್ನೆಗಳು ಮೂಡುತ್ತವೆ, ಏಕೆ ನನಗೆ ಮಾತ್ರ ಇಷ್ಟೊಂದು ಕಷ್ಟ? ನಾನು ಏನಾದರೂ ತಪ್ಪು ಮಾಡಿದೆಯೇ? ಇದು ಯಾವಾಗ ಮುಗಿಯುತ್ತದೆ? ಆದರೆ ನಿಜವಾದ ಸತ್ಯ ಏನೆಂದರೆ, ಈ ಕಷ್ಟದ ಸಮಯವೇ ನಿನ್ನ ಒಳಗಿನ ಶಕ್ತಿಯನ್ನು ಪರೀಕ್ಷಿಸುವ ಸಮಯ. ನಿನ್ನ ನಿಜವಾದ ಬಲ, ನಿನ್ನ ಧೈರ್ಯ, ನಿನ್ನ ಸಹನಶೀಲತೆ, ನಿನ್ನ ಆತ್ಮವಿಶ್ವಾಸ ಎಲ್ಲವೂ ಈ ಸಮಯದಲ್ಲಿ ಮಾತ್ರ ಬೆಳಗುತ್ತದೆ. ಸುಖದ ಸಮಯದಲ್ಲಿ ಯಾರಿಗೂ ಧೈರ್ಯ ಬೇಕಾಗುವುದಿಲ್ಲ, ಆದರೆ ದುಃಖದ ಕಾಲದಲ್ಲಿ ಯಾರಾದರೂ ಮುಂದೆ ನಡೆಯುತ್ತಾರೆಂದರೆ ಅವರೊಳಗಿನ ಬೆಳಕು ಸೂರ್ಯನಿಗಿಂತಲೂ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ. ಹೂವು ಸುಗಂಧ ನೀಡುವುದು ಸಹಜ, ಆದರೆ ಮಣ್ಣಿನಲ್ಲಿ ಬಿದ್ದ ಬೀಜವು ಮೊಳಕೆ ಹೊಡೆಯಲು ಕತ್ತಲೆಯೊಳಗೆ ಸಹನೆ ಹೊಂದಬೇಕು. ಆ ಕತ್ತಲೆಯೇ ಅದರ ತರಬೇತಿ, ಅದರ ಬೆಳವಣಿಗೆ, ಅದರ ಪರಿವರ್ತನೆ. ಹೀಗೆಯೇ ನಿನ್ನ ಜೀವನದ ಕಷ್ಟವು ನಿನ್ನ ಒಳಗಿನ ಶಕ್ತಿಯನ್ನು ಸೃಷ್ಟಿಸುತ್ತಿದೆ. ನಿನ್ನನ್ನು ಮುರಿಯಲು ಬಂದಿರುವ ಪ್ರತಿಯೊಂದು ಸಂಕಷ್ಟವೂ ನಿನ್ನನ್ನು ನಿರ್ಮಿಸಲು ದೇವರು ಕಳುಹಿಸಿದ ಒಂದು ಪಾಠ ಮಾತ್ರ. ನಿನ್ನ ಮನಸ್ಸು ಈಗ ಅಳುತ್ತಿದೆಯಾದರೂ ಭವಿಷ್ಯದಲ್ಲಿ ಅದೇ ಮನಸ್ಸು ಅದು ಬೇಕಾಗಿತ್ತು ಎಂದು ಹೇಳುತ್ತದೆ. ನಿನ್ನ ಇಂದಿನ ನೋವು ನಾಳೆಯ ಬಲವಾಗುತ್ತದೆ, ನಿನ್ನ ಇಂದಿನ ಕಣ್ಣೀರು ನಾಳೆಯ ಯಶಸ್ಸಿನ ಕಿರಣವಾಗುತ್ತದೆ. ಕಷ್ಟ ಬಂದಾಗ ಭಯಪಡುವವನ ಬದುಕು ನಿಂತು ಹೋಗುತ್ತದೆ, ಆದರೆ ಅದೇ ಕಷ್ಟವನ್ನು ಸ್ವೀಕರಿಸಿ ಅದರಿಂದ ಕಲಿಯುವವನು ಹೊಸ ಜೀವನದ ಪಾಠ ಪಡೆಯುತ್ತಾನೆ. ನಿನ್ನ ಮುಂದೆ ಬಾಗಿಲು ಮುಚ್ಚಿದಂತಾಗಿದೆ ಎಂದು ಭಾವಿಸಿದಾಗ ನಿನ್ನ ಒಳಗಿನ ಬಾಗಿಲು ತೆರೆಯಬೇಕು. ದೇವರು ಹೊರಗಿನ ದಾರಿಯನ್ನು ಮುಚ್ಚಿದಾಗ ಒಳಗಿನ ದಾರಿಯನ್ನು ತೆಗೆಯುತ್ತಾನೆ. ಅಲ್ಲಿ ನಿನ್ನ ನಿಜವಾದ ಶಕ್ತಿ ಇರುತ್ತದೆ. ಅದು ನಿನ್ನ ಮನಸ್ಸಿನ ನಿಶ್ಶಬ್ದ ಧೈರ್ಯ, ನಿನ್ನ ಆಂತರಿಕ ನಂಬಿಕೆ. ಎಷ್ಟು ಬಿರುಗಾಳಿ ಬಂತು ಎಂದರೂ ದೊಡ್ಡ ಮರಗಳು ಬಲಿಷ್ಠವಾಗುತ್ತವೆ, ಸಣ್ಣ ಗಿಡಗಳು ಬೀಳುತ್ತವೆ. ನಿನ್ನ ಕಷ್ಟ ನಿನ್ನ ಬಲವನ್ನು ಹೆಚ್ಚಿಸುತ್ತಿದೆ. ನೀನು ಇಂದು ತಾಳಿದ ಕಷ್ಟ ನಾಳೆ ನಿನ್ನಲ್ಲಿ ಒಂದು ಅಚಲವಾದ ಶಕ್ತಿಯಾಗಿ ಪರಿಣಮಿಸುತ್ತದೆ. ಕಷ್ಟದ ಸಮಯದಲ್ಲಿ ನೀನು ಬಿದ್ದು ಹೋದರೆ ಅದು ಸೋಲು ಅಲ್ಲ, ಎದ್ದು ನಿಂತರೆ ಅದು ಪುನರ್ಜನ್ಮ. ಎದ್ದು ನಿಲ್ಲುವುದು ಸಣ್ಣ ವಿಷಯವಲ್ಲ, ಅದು ನಿನ್ನ ಆತ್ಮದ ಘೋಷಣೆ. ನಾನು ಬಲವಂತನು, ನಾನು ಹೋರಾಡಬಲ್ಲೆ, ನಾನು ಸೋಲುವುದಿಲ್ಲ. ಎಲ್ಲರೂ ನಿನ್ನನ್ನು ಬಿಟ್ಟು ಹೋದಾಗ ನಿನ್ನೊಳಗೆ ದೇವರು ಹೇಳುತ್ತಾನೆ, ನಿನ್ನೊಡನೆ ನಾನು ಇದ್ದೇನೆ. ಈ ಒಂದು ಮಾತು ಸಾಕು ಕತ್ತಲೆಯ ಮಧ್ಯೆ ಬೆಳಕು ಮೂಡುವುದಕ್ಕೆ. ಕಷ್ಟವನ್ನು ಶತ್ರುವೆಂದು ನೋಡಬೇಡ, ಅದನ್ನು ಗುರುವೆಂದು ನೋಡು. ಅದು ನಿನ್ನಿಂದ ಸಹನೆ ಕಲಿಸುತ್ತದೆ, ತಾಳ್ಮೆ ಕಲಿಸುತ್ತದೆ, ಶಾಂತಿ ಕಲಿಸುತ್ತದೆ, ನಂಬಿಕೆ ಕಲಿಸುತ್ತದೆ. ಕಷ್ಟವಿಲ್ಲದ ಜೀವನ ಒಂದು ಖಾಲಿ ಕಥೆಯಂತೆ, ಆದರೆ ಕಷ್ಟದೊಳಗಿನ ಪ್ರಯಾಣ ಒಂದು ಮಹಾಕಾವ್ಯವಾಗುತ್ತದೆ. ನೀನು ನಿನ್ನ ಕಣ್ಣೀರನ್ನು ಶಕ್ತಿ ಮಾಡು, ನಿನ್ನ ನೋವನ್ನು ಬಲ ಮಾಡು, ನಿನ್ನ ಬೀಳುವಿಕೆಯನ್ನೇ ನಿನ್ನ ಹಾರಾಟದ ಆರಂಭ ಮಾಡು.
ದೇವರು ನಿನ್ನನ್ನು ಮುರಿಯಲು ಕಷ್ಟ ಕಳಿಸುವುದಿಲ್ಲ, ಆದರೆ ನಿನ್ನೊಳಗಿನ ಶಕ್ತಿಯನ್ನು ಎಬ್ಬಿಸಲು ಕಳಿಸುತ್ತಾನೆ. ಒಂದು ಕಲ್ಲು ದೇವಾಲಯದ ದೇವನಾಗಬೇಕೆಂದರೆ ಅದು ಅನೇಕ ಬಾರಿಯೂ ಚಿಲುವು, ಹೊಡೆತ, ತಾಳ್ಮೆ ಮತ್ತು ರೂಪಾಂತರವನ್ನು ಅನುಭವಿಸಬೇಕು. ಹೀಗೆ ನೀನು ನಿನ್ನ ಜೀವನದ ದೇವನಾಗಬೇಕೆಂದರೆ ಕಷ್ಟದ ರೂಪದ ಶಿಲ್ಪಿಯು ನಿನ್ನ ಮೇಲೆ ಕೆಲಸ ಮಾಡಬೇಕು. ಕೆಲವೊಮ್ಮೆ ನಿನ್ನ ಕನಸುಗಳ ದಾರಿಯಲ್ಲಿ ಬಂದ ಕಷ್ಟ ನಿನ್ನನ್ನು ಅಳಿಸಲು ಅಲ್ಲ, ಆದರೆ ನಿನ್ನ ಕನಸನ್ನು ನಿಜವಾಗಿಸಲು ಬೇಕಾದ ಶಕ್ತಿ ಕೊಡಲು ಬರುತ್ತದೆ. ಕಷ್ಟವನ್ನು ಎದುರಿಸಿದಾಗ ಅದನ್ನು ನಿನ್ನ ಆತ್ಮದ ವ್ಯಾಯಾಮವೆಂದು ನೋಡು. ಹೇಗೆ ದೇಹದ ವ್ಯಾಯಾಮ ಸ್ನಾಯುಗಳನ್ನು ಬಲಪಡಿಸುತ್ತದೆ, ಹಾಗೆಯೇ ಕಷ್ಟದ ವ್ಯಾಯಾಮ ನಿನ್ನ ಆತ್ಮವನ್ನು ಬಲಪಡಿಸುತ್ತದೆ. ಕಷ್ಟವನ್ನು ತಾಳುವುದು ಬಲಹೀನತೆಯ ಗುರುತು ಅಲ್ಲ, ಅದು ಅತ್ಯುನ್ನತ ಶಕ್ತಿಯ ಗುರುತು. ಒಂದು ಹೂವು ಅರಳುವ ಮುಂಚೆ ಮೊಳಕೆ ಕಟ್ಟಿ ಮುಚ್ಚಿಕೊಂಡು ಕತ್ತಲೆಯೊಳಗೆ ತಾಳುತ್ತದೆ. ನಂತರ ಸೂರ್ಯನ ಬೆಳಕಿನಲ್ಲಿ ಅದರ ಸೌಂದರ್ಯ ಎಲ್ಲರಿಗೂ ಕಾಣುತ್ತದೆ. ಹಾಗೆಯೇ ನಿನ್ನ ಜೀವನದಲ್ಲೂ ಈಗ ಕತ್ತಲೆ ಇದ್ದರೂ ಅದು ನಿನ್ನ ಅರಳುವ ಸಮಯದ ಮುನ್ನೋಟ ಮಾತ್ರ. ದೇವರು ಎಂದಿಗೂ ತಡಮಾಡಬಹುದು, ಆದರೆ ಮರೆತೇ ಬಿಡುವುದಿಲ್ಲ. ನಿನ್ನ ಕಷ್ಟದ ಮಧ್ಯೆ ನೀನು ಧೈರ್ಯದಿಂದ ನಿಂತಿದ್ದರೆ ಅದೇ ನಿನ್ನ ಜಯದ ಬೀಜ. ಆ ಧೈರ್ಯವೇ ನಿನ್ನ ಭವಿಷ್ಯದ ಬೆಳಕು. ನೀನು ಬೀಳುವಾಗ ನಗು, ಏಕೆಂದರೆ ನಿನ್ನ ಕಷ್ಟದ ಮೂಲಕ ದೇವರು ನಿನ್ನನ್ನು ಮೇಲಕ್ಕೆ ಎತ್ತುತ್ತಿದ್ದಾನೆ. ನಿನ್ನ ಬಲವನ್ನು ಯಾರೂ ನೋಡದಿರಬಹುದು, ಆದರೆ ದೇವರು ನೋಡುತ್ತಿದ್ದಾನೆ. ಆ ಕಷ್ಟದ ಸಮಯವೇ ನಿನ್ನ ಶಕ್ತಿಯ ತರಬೇತಿ ಶಿಬಿರ. ನೀನು ಅದರಲ್ಲಿ ಉಳಿದರೆ ನಿನ್ನೊಳಗೆ ಹುಟ್ಟುತ್ತದೆ ಒಂದು ಹೊಸ ವ್ಯಕ್ತಿತ್ವ, ಹೊಸ ದೃಷ್ಟಿ, ಹೊಸ ಜೀವನ. ನೀನು ಕಷ್ಟದಲ್ಲಿದ್ದಾಗ ಲೋಕ ನಿನ್ನನ್ನು ಪರೀಕ್ಷಿಸುತ್ತದೆ, ಜನರು ನಿನ್ನನ್ನು ತೀರ್ಪು ನೀಡುತ್ತಾರೆ, ಆದರೆ ದೇವರು ನಿನ್ನನ್ನು ರೂಪಿಸುತ್ತಾನೆ. ಲೋಕಕ್ಕೆ ನಿನ್ನ ಬಾಹ್ಯ ರೂಪ ಕಾಣಿಸುತ್ತದೆ, ಆದರೆ ದೇವರಿಗೆ ನಿನ್ನ ಆತ್ಮದ ಬೆಳಕು ಕಾಣುತ್ತದೆ. ಆ ಬೆಳಕು ಬೆಳಗಬೇಕಾದರೆ ಮೊದಲು ಕತ್ತಲೆಯನ್ನು ಎದುರಿಸಬೇಕಾಗುತ್ತದೆ. ನಿನ್ನ ಮನಸ್ಸಿನಲ್ಲಿ ಕತ್ತಲೆ ತುಂಬಿದ ಕ್ಷಣಗಳೇ ನಿನ್ನ ಬೆಳಕಿನ ಹಾದಿ. ಒಂದು ಕಲ್ಲು ವಜ್ರವಾಗಬೇಕೆಂದರೆ ಅದು ಅಗ್ನಿಯ ಮಧ್ಯೆ ತಾಪಮಾನವನ್ನು ತಾಳಬೇಕು, ಒತ್ತಡವನ್ನು ತಾಳಬೇಕು. ಹಾಗೆಯೇ ನೀನು ನಿನ್ನ ಜೀವನದ ಅಮೂಲ್ಯ ವಜ್ರವಾಗಬೇಕೆಂದರೆ ಕಷ್ಟದ ಉರಿಯೊಳಗೆ ಹಾದು ಹೋಗಲೇಬೇಕು. ಕಷ್ಟದ ಸಮಯದಲ್ಲಿ ದೇವರು ಮೌನವಾಗಿರುತ್ತಾನೆ, ಆದರೆ ಆ ಮೌನದಲ್ಲೇ ನಿನ್ನ ಪರೀಕ್ಷೆಯ ಉತ್ತರ ಅಡಗಿದೆ. ಗುರು ಪರೀಕ್ಷೆಯ ಸಮಯದಲ್ಲಿ ಮಾತನಾಡುವುದಿಲ್ಲ, ಏಕೆಂದರೆ ವಿದ್ಯಾರ್ಥಿಯು ಕಲಿತದ್ದನ್ನು ತೋರಿಸಬೇಕಾದ ಕಾಲ ಅದು. ಹಾಗೆಯೇ ದೇವರು ನಿನ್ನ ಜೀವನದಲ್ಲಿ ಮಾತನಾಡುವುದಿಲ್ಲ, ಏಕೆಂದರೆ ಅವನು ನಿನ್ನ ಒಳಗಿನ ಶಕ್ತಿಯನ್ನು ತೋರಿಸಲು ಅವಕಾಶ ಕೊಡುತ್ತಿದ್ದಾನೆ. ನೀನು ನಿನ್ನ ಧೈರ್ಯವನ್ನು ಪ್ರದರ್ಶಿಸಬೇಕಾದ ಕಾಲ ಅದು. ನಿನ್ನ ಹೃದಯದೊಳಗೆ ನಂಬಿಕೆ ಜೀವಂತವಾಗಿದ್ದರೆ ಹೊರಗಿನ ಪರಿಸ್ಥಿತಿ ಎಷ್ಟು ಕಠಿಣವಾದರೂ ನೀನು ಬೀಳುವುದಿಲ್ಲ.
ಕಷ್ಟವು ನಿನ್ನ ಜೀವನಕ್ಕೆ ಬಂದಾಗ ಅದು ನಿನ್ನ ಎದುರಾಳಿಯಲ್ಲ, ಅದು ನಿನ್ನ ಒಳಗಿನ ಶಕ್ತಿ ಎಷ್ಟು ಅಚ್ಚಳಿಯದದ್ದು ಎಂಬುದನ್ನು ತೋರಿಸುವ ಕನ್ನಡಕ. ಒಂದು ಶಕ್ತಿ ಅಸಾಧ್ಯವನ್ನು ಸಾಧ್ಯವಾಗಿಸುತ್ತದೆ, ಅದನ್ನು ನಂಬಿಕೆ ಎಂದು ಕರೆಯುತ್ತಾರೆ. ನಂಬಿಕೆಯು ಕತ್ತಲೆಯ ಮಧ್ಯೆಯೇ ನಿನ್ನ ಹಾದಿಯ ಬೆಳಕು. ಎಲ್ಲ ಬಾಗಿಲುಗಳು ಮುಚ್ಚಿದಾಗ ನಂಬಿಕೆಯ ಬಾಗಿಲು ಮಾತ್ರ ತೆರೆದಿರುತ್ತದೆ. ಆ ಬಾಗಿಲು ತೆರೆದಿದ್ದರೆ ನೀನು ನಿನ್ನ ಜೀವನದ ಗಮ್ಯವನ್ನು ತಲುಪುತ್ತೀಯೇ. ಕಷ್ಟದಲ್ಲಿ ಬದುಕಿದವರು ಮಾತ್ರ ಬದುಕಿನ ಅರ್ಥವನ್ನು ಅರಿಯುತ್ತಾರೆ. ಸುಖದಲ್ಲಿ ಜೀವನ ಸಿಹಿ, ಆದರೆ ಕಷ್ಟದಲ್ಲಿ ಜೀವನ ಪವಿತ್ರ. ಕಷ್ಟ ನಿನ್ನೊಳಗಿನ ಅಗ್ನಿಯನ್ನು ಶುದ್ಧಗೊಳಿಸುತ್ತದೆ, ನಿನ್ನ ಅಹಂಕಾರವನ್ನು ಕರಗಿಸುತ್ತದೆ, ನಿನ್ನ ಮನಸ್ಸನ್ನು ಕಣ್ಮರೆಯಾದ ಸತ್ಯದ ಕಡೆಗೆ ಕರೆದೊಯ್ಯುತ್ತದೆ. ಕೆಲವು ಕಷ್ಟಗಳು ನಿನ್ನ ಶತ್ರುಗಳಿಂದ ಬರುತ್ತವೆ, ಕೆಲವು ನಿನ್ನದೇ ತಪ್ಪಿನಿಂದ ಬರುತ್ತವೆ, ಆದರೆ ಎಲ್ಲವೂ ದೇವರ ಯೋಜನೆಯ ಭಾಗ. ಏಕೆಂದರೆ ದೇವರು ತಪ್ಪುಗಳನ್ನು ಸಹ ಪಾಠಗಳಾಗಿ ಮಾಡುತ್ತಾನೆ. ಕಷ್ಟದ ಸಮಯದಲ್ಲಿ ದೇವರು ನಿನ್ನ ಕೈ ಹಿಡಿಯುವುದಿಲ್ಲ, ಆದರೆ ನಿನ್ನ ಹೃದಯವನ್ನು ಬಲಪಡಿಸುತ್ತಾನೆ. ನಿನ್ನ ಹೃದಯ ಬಲವಾದರೆ ನಿನ್ನ ಹೆಜ್ಜೆಗಳು ನಿಲ್ಲುವುದಿಲ್ಲ. ನೀನು ಬಿದ್ದು ಮತ್ತೆ ಎದ್ದಾಗ ನೀನು ಹಿಂದಿನ ವ್ಯಕ್ತಿಯಾಗಿರುವುದಿಲ್ಲ, ನೀನು ಹೊಸ ವ್ಯಕ್ತಿಯಾಗಿದ್ದೀಯೇ. ಆ ಹೊಸ ನೀನು ಹಿಂದಿನ ನೀನಿಗಿಂತ ಬಲವಂತನೂ ಸ್ಪಷ್ಟನೂ ಶಾಂತನೂ ಆಗಿದ್ದಾನೆ. ಕಷ್ಟದ ಮೂಲಕ ದೇವರು ನಿನ್ನೊಳಗಿನ ಅಹಂಕಾರವನ್ನು ಒಡೆದು ನಿನ್ನ ಆತ್ಮವನ್ನು ಮುಕ್ತಗೊಳಿಸುತ್ತಾನೆ. ಕಷ್ಟವಿಲ್ಲದ ಹೃದಯವು ಪಾಳು ಮೈದಾನದಂತಿರುತ್ತದೆ, ಆದರೆ ಕಷ್ಟದ ಹಾದಿ ಹಾದುಹೋದ ಹೃದಯವು ವಸಂತದಂತಾಗುತ್ತದೆ. ಅದರೊಳಗೆ ಕರುಣೆ ಹುಟ್ಟುತ್ತದೆ, ಸಹಾನುಭೂತಿ ಬೆಳೆಯುತ್ತದೆ ಮತ್ತು ಪ್ರೀತಿ ಪಾವನವಾಗುತ್ತದೆ. ಯಾರಾದರೂ ಹೇಳುತ್ತಾರೆ, ದೇವರು ನನಗೆ ಕಷ್ಟ ಕೊಟ್ಟಿದ್ದಾನೆ. ಆದರೆ ಸತ್ಯ ಏನೆಂದರೆ ದೇವರು ನಿನ್ನನ್ನು ನಿನ್ನದೇ ಶಕ್ತಿಯನ್ನು ಅರಿಯಲು ಅವಕಾಶ ನೀಡಿದ್ದಾನೆ. ನಿನ್ನೊಳಗಿನ ಶಕ್ತಿ ಅಳತೆಯಿಲ್ಲದ ಸಮುದ್ರ, ಆದರೆ ನೀನು ಅದನ್ನು ಅರಿಯುವುದಿಲ್ಲ. ಜಲಪ್ರವಾಹದಂತೆ ಕಷ್ಟ ಬಂದಾಗ ಮಾತ್ರ ಅದರ ಆಳ ಅರಿಯುತ್ತದೆ. ಕಷ್ಟದ ಸಮಯದಲ್ಲಿ ನೀನು ದೇವರನ್ನು ಹುಡುಕುತ್ತೀಯೇ, ಆದರೆ ನಿಜವಾಗಿ ದೇವರು ನಿನ್ನೊಳಗೆ ಇದ್ದಾನೆ. ಕಷ್ಟ ನಿನ್ನನ್ನು ನಿನ್ನೊಳಗಿನ ದೇವರ ಬಳಿಗೆ ಕರೆದೊಯ್ಯುತ್ತದೆ. ಅದು ನಿನ್ನ ಆತ್ಮದ ಕಿಟಕಿಯನ್ನು ತೆರೆಯುತ್ತದೆ, ನಿನ್ನ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ನಿನ್ನ ಕಣ್ಣೀರು ನಿನ್ನ ಪ್ರಾರ್ಥನೆಯ ರೂಪ, ನಿನ್ನ ನಿಟ್ಟುಸಿರು ನಿನ್ನ ಧ್ಯಾನದ ರೂಪ. ದೇವರು ನಿನ್ನ ಕಣ್ಣೀರನ್ನೇ ಶ್ರವಣಿಸುತ್ತಾನೆ. ನಿನ್ನ ಶಕ್ತಿ ನಿನ್ನ ಅಳುವುದರಲ್ಲಿ ಅಲ್ಲ, ನಿನ್ನ ತಾಳುವುದರಲ್ಲಿ ಇದೆ. ಜೀವನದಲ್ಲಿ ಕಷ್ಟವು ಬಂದಾಗ ನೀನು ನಗು ಕಾಣದಿದ್ದರೂ ನಿನ್ನ ನಂಬಿಕೆಯ ನಗು ದೇವರು ನೋಡುತ್ತಾನೆ. ಆ ನಂಬಿಕೆಯೇ ನಿನ್ನ ರಕ್ಷಣೆಯ ಕವಚ. ಕಷ್ಟದಿಂದ ತಪ್ಪಿಸಿಕೊಳ್ಳುವುದೇ ಯಶಸ್ಸು ಅಲ್ಲ, ಕಷ್ಟದೊಳಗೆ ಶಾಂತವಾಗಿರುವುದೇ ಮಹತ್ವ. ನದಿಯು ಎಷ್ಟೇ ಕಲ್ಲುಗಳನ್ನು ಎದುರಿಸಿದರೂ ಅದು ತನ್ನ ದಾರಿಯನ್ನು ಹುಡುಕುತ್ತದೆ, ಅದು ಹರಿಯುವುದನ್ನು ನಿಲ್ಲಿಸುವುದಿಲ್ಲ. ನೀನು ಕೂಡ ನಿನ್ನ ಹಾದಿಯನ್ನು ಹುಡುಕಬೇಕು.
ದೇವರು ನಿನ್ನ ದಾರಿಯನ್ನು ತೋರಿಸುತ್ತಾನೆ, ಆದರೆ ನಡೆಯಬೇಕಾದುದು ನೀನೇ. ಕೆಲವೊಮ್ಮೆ ನಿನ್ನ ಕನಸು ಮುರಿಯುತ್ತದೆ, ಆದರೆ ಅದರ ಚೂರುಗಳಿಂದ ಹೊಸ ಕನಸು ಹುಟ್ಟುತ್ತದೆ. ಕಷ್ಟ ನಿನ್ನೊಳಗಿನ ಕಣವನ್ನು ಅಗ್ನಿಯನ್ನಾಗಿ ಮಾಡುತ್ತದೆ, ನಿನ್ನ ಮೌನವನ್ನು ಮಂತ್ರವಾಗಿಸುತ್ತದೆ. ಕಷ್ಟದ ಸಮಯದಲ್ಲಿ ನೀನು ಏನಾಗುತ್ತೀಯೆ ಎನ್ನುವುದು ನಿನ್ನ ನಿಜವಾದ ಪರಿಚಯ. ಯಾರಾದರೂ ನಿನ್ನ ಬಲವನ್ನು ಕಳೆದುಹೋಗುತ್ತದೆ ಎಂದು ಭಾವಿಸಿದಾಗ ನಿನ್ನ ನಂಬಿಕೆಯಿಂದ ಅವರು ತಪ್ಪು ಎಂದು ತೋರಿಸು. ನೀನು ಬಲಹೀನನಲ್ಲ, ನೀನು ರೂಪಾಂತರಗೊಳ್ಳುತ್ತಿದ್ದೀಯೇ. ದೇವರು ಕಷ್ಟದಿಂದ ನಿನ್ನ ಹೊಸ ರೂಪವನ್ನು ಸೃಷ್ಟಿಸುತ್ತಿದ್ದಾನೆ. ಕೆಲವರು ಕಷ್ಟದ ಮಧ್ಯೆ ಮುರಿಯುತ್ತಾರೆ, ಕೆಲವರು ಕಷ್ಟದ ಮಧ್ಯೆ ಬೆಳೆಯುತ್ತಾರೆ. ಬೆಳೆಯುವವರು ಯಾರು ಗೊತ್ತಾ? ತಮ್ಮ ನೋವಿನಲ್ಲೂ ಧನ್ಯತೆ ಕಂಡುಕೊಳ್ಳುವವರು. ನಿನ್ನ ನೋವಿನಲ್ಲಿ ಅರ್ಥ ಕಂಡುಕೊಳ್ಳು, ಇದರಿಂದ ನಾನು ಏನು ಕಲಿಯಬಹುದು ಎಂದು ಕೇಳು. ನಿನ್ನ ಮನಸ್ಸು ಕಷ್ಟದ ಮಧ್ಯೆ ಕಲಿಯಲು ಆರಂಭಿಸಿದಾಗ ನೀನು ಕಷ್ಟದಿಂದ ಮುಕ್ತನಾಗುತ್ತೀಯೇ. ಕಷ್ಟವನ್ನು ಎದುರಿಸು, ಅದರಿಂದ ಓಡಬೇಡ. ನೀನು ಅದನ್ನು ಎದುರಿಸಿದರೆ ಅದು ನಿನ್ನ ಮುಂದೆ ಪರ್ವತವಲ್ಲ, ಪಾದಸೋಪಾನವಾಗುತ್ತದೆ. ನೀನು ಎಷ್ಟು ಕಷ್ಟವನ್ನು ತಾಳುತ್ತೀಯೇ ಅಷ್ಟೇ ನಿನ್ನ ಆತ್ಮದ ಶಕ್ತಿ ಪ್ರಬಲವಾಗುತ್ತದೆ. ಜೀವನದ ಅತ್ಯುತ್ತಮ ಪಾಠಗಳು ಸುಖದಲ್ಲಿ ಬರುವುದೂ ಇಲ್ಲ, ಅವು ಕಷ್ಟದಲ್ಲೇ ಹುಟ್ಟುತ್ತವೆ. ಮತ್ತು ಆ ಪಾಠವೇ ನಿನ್ನ ಮುಂದಿನ ಹಾದಿಯ ಬೆಳಕು. ಕಷ್ಟವೆಂಬುದು ನಿನ್ನ ಬದುಕಿನಲ್ಲಿ ಬಂದ ಆಕಸ್ಮಿಕ ಘಟನೆ ಅಲ್ಲ, ಅದು ನಿನ್ನ ಆತ್ಮದ ಅಭಿವೃದ್ಧಿಯ ನಿಖರವಾಗಿ ಆಯ್ಕೆಯಾದ ಪಾಠ. ನೀನು ಈ ಜೀವನಕ್ಕೆ ಬಂದದ್ದು ಕೇವಲ ಸುಖವನ್ನು ಅನುಭವಿಸಲು ಅಲ್ಲ, ಆದರೆ ನಿನ್ನ ಒಳಗಿನ ದಿವ್ಯ ಶಕ್ತಿಯನ್ನು ಅರಿಯಲು. ಆ ಅರಿವಿಗೆ ಕಷ್ಟದ ಬೆಳಕೇ ಮಾರ್ಗ. ಕಷ್ಟದ ಸಮಯದಲ್ಲಿ ನಿನ್ನ ಅಹಂಕಾರ ಕರಗುತ್ತದೆ, ನಿನ್ನ ಬಾಹ್ಯ ಆಧಾರಗಳು ಕುಸಿಯುತ್ತವೆ ಮತ್ತು ನೀನು ನಿನ್ನೊಳಗೆ ನೋಡುವುದನ್ನು ಪ್ರಾರಂಭಿಸುತ್ತೀಯೆ. ಅಲ್ಲಿ ದೇವರು ಇದ್ದಾನೆ. ಆತ್ಮ ಶಾಂತಿಯ ಬಾಗಿಲು ಕಷ್ಟದ ಮೂಲಕವೇ ತೆರೆದುಕೊಳ್ಳುತ್ತದೆ. ನಿನ್ನ ಕಣ್ಣೀರು ದೇವರ ಕರೆಯಾಗಿದೆ, ನಿನ್ನ ನೋವು ನಿನ್ನ ಆತ್ಮದ ತಪಸ್ಸಾಗಿದೆ. ಕಷ್ಟದ ಸಮಯದಲ್ಲಿ ನೀನು ಪ್ರಾರ್ಥಿಸುತ್ತೀಯೆ, ಮೊದಲು ದೇವರನ್ನು ಬೇಡಿಕೊಳ್ಳುತ್ತೀಯೆ, ನಂತರ ದೇವರೊಳಗೆ ಶರಣಾಗುತ್ತೀಯೆ. ಈ ಶರಣಾಗತಿ ನಿನ್ನ ಬಲಹೀನತೆ ಅಲ್ಲ, ಅದು ನಿನ್ನ ಆತ್ಮದ ಮಹಾಶಕ್ತಿ. ನಿನ್ನ ಮನಸ್ಸು ಕಷ್ಟದ ಉರಿಯೊಳಗೆ ಕರಗಿದಾಗ ಅದರಿಂದ ಹುಟ್ಟುವುದು ಪಾವಿತ್ರ್ಯ. ಪಾವಿತ್ರ್ಯವು ನೋವಿನ ಪಾಡಿನಲ್ಲಿ ಹುಟ್ಟುತ್ತದೆ. ಯಾರಿಗೆ ನೋವಿಲ್ಲದ ಜೀವನ ಅವರಿಗೆ ಆತ್ಮದ ಆಳ ಗೊತ್ತಾಗದು. ಕಷ್ಟ ನಿನ್ನ ಮನಸ್ಸಿನ ಮಲಿನತೆಯನ್ನು ಶುದ್ಧಗೊಳಿಸುತ್ತದೆ. ಅದು ನಿನ್ನನ್ನು ಬಾಹ್ಯ ಜಗತ್ತಿನಿಂದ ಒಳಗಿನ ಜಗತ್ತಿನತ್ತ ಕರೆದೊಯ್ಯುತ್ತದೆ. ದೇವರು ನಿನ್ನ ಹಾದಿಯಲ್ಲಿ ಕಷ್ಟಗಳನ್ನು ಇಡುತ್ತಾನೆ, ಏಕೆಂದರೆ ಅವನು ನಿನ್ನನ್ನು ಆಳವಾದ ಸತ್ಯದತ್ತ ಕರೆದೊಯ್ಯಲು ಬಯಸುತ್ತಾನೆ. ನಿನ್ನ ಪ್ರಾರ್ಥನೆಯ ಉತ್ತರವು ಕೆಲವೊಮ್ಮೆ ಕಷ್ಟದ ರೂಪದಲ್ಲೇ ಬರುತ್ತದೆ, ಏಕೆಂದರೆ ದೇವರು ನಿನ್ನ ಬೇಡಿಕೆಯನ್ನು ಪೂರೈಸುವುದಕ್ಕಿಂತ ಮೊದಲು ನಿನ್ನ ಆತ್ಮವನ್ನು ಅದರ ಮಟ್ಟಕ್ಕೆ ಎತ್ತಲು ಬಯಸುತ್ತಾನೆ. ಕಷ್ಟವು ನಿನ್ನ ಒಳಗಿನ ಶಿಲ್ಪಿಯಂತೆ ಕೆಲಸ ಮಾಡುತ್ತದೆ. ಅದು ನಿನ್ನ ಅಹಂಕಾರದ ಕಲ್ಲನ್ನು ಒಡೆದು ನಿನ್ನ ಆತ್ಮದ ರೂಪವನ್ನು ತೆರೆದಿಡುತ್ತದೆ.
ನೀನು ಈ ಕ್ಷಣದಲ್ಲಿ ನೋವು ಅನುಭವಿಸುತ್ತಿದ್ದರೆ ತಿಳಿದುಕೋ, ನಿನ್ನೊಳಗೆ ಒಂದು ಮಹಾಪರಿವರ್ತನೆ ನಡೆಯುತ್ತಿದೆ. ಕಷ್ಟದೊಳಗೆ ನೀನು ನಿನ್ನ ನಿಜವಾದ ನಾನು ಯನ್ನು ಅರಿಯುತ್ತೀಯೇ. ಸುಖದಲ್ಲಿ ನಾವು ದೇವರನ್ನು ಮರೆತು ಹೋಗುತ್ತೇವೆ, ಆದರೆ ಕಷ್ಟದಲ್ಲಿ ದೇವರು ನಮ್ಮೊಳಗೆ ಬಂದು ನಮ್ಮನ್ನು ಎಚ್ಚರಿಸುತ್ತಾನೆ. ಕಷ್ಟದ ಸಮಯದಲ್ಲಿ ನಿನ್ನ ಮನಸ್ಸು ದೇವರ ನುಡಿಗಳನ್ನು ಕೇಳಬಲ್ಲ ಸ್ಥಿತಿಯಲ್ಲಿರುತ್ತದೆ, ಏಕೆಂದರೆ ಶಾಂತಿ ಮತ್ತು ಸ್ತಬ್ಧತೆ ಅಲ್ಲಿ ಇರುತ್ತವೆ. ನಿನ್ನೊಳಗಿನ ದೇವರು ನಿನ್ನನ್ನು ಹೇಳುತ್ತಾನೆ, ನೀನು ಸೋಲಿಲ್ಲ, ನೀನು ಬೆಳೆದುಕೊಳ್ಳುತ್ತಿದ್ದೀಯೇ. ಒಂದು ಮಗುವು ನಡೆಯಲು ಕಲಿಯುವಾಗ ಅನೇಕ ಬಾರಿ ಬೀಳುತ್ತದೆ, ಆದರೆ ಪ್ರತಿಯೊಂದು ಬೀಳುವಿಕೆಯಿಂದ ಅದರ ಕಾಲುಗಳು ಬಲವಾಗುತ್ತವೆ. ಹೀಗೆಯೇ ದೇವರು ನಿನ್ನ ಆತ್ಮವನ್ನು ನಡೆಯಲು ಕಲಿಸುತ್ತಿದ್ದಾನೆ. ಕಷ್ಟವು ಅದರ ಪಾಠಶಾಲೆ. ದೇವರು ನಿನ್ನ ಜೀವನದ ಹಾದಿಯನ್ನು ಸಮತಟ್ಟಾಗಿಸದೆ ಬಂಡೆಗಳಿಂದ ತುಂಬಿಸುತ್ತಾನೆ, ಏಕೆಂದರೆ ಅವನು ಬಯಸುತ್ತಾನೆ ನೀನು ಹಾರಲು ಕಲಿಯಬೇಕೆಂದು. ನೀನು ಈ ಕ್ಷಣದಲ್ಲಿ ಎಷ್ಟೇ ನೋವಿನೊಳಗಿದ್ದರೂ ಅದು ನಿನ್ನ ಶಕ್ತಿಯ ಅಳತೆಯೇ ಆಗಿದೆ. ದೇವರು ಯಾರಿಗೂ ಅವರ ಶಕ್ತಿಗಿಂತ ಹೆಚ್ಚು ಕಷ್ಟ ನೀಡುವುದಿಲ್ಲ. ಅಂದರೆ ನೀನು ಈಗ ಎದುರಿಸುತ್ತಿರುವ ಕಷ್ಟ ನಿನ್ನ ಶಕ್ತಿಯ ಮಟ್ಟವನ್ನು ಸೂಚಿಸುತ್ತಿದೆ. ನೀನು ಬಲವಂತನಾಗಿದ್ದೀಯೇ, ಅದಕ್ಕಾಗಿ ದೇವರು ನಿನ್ನನ್ನು ಆಯ್ದಿದ್ದಾನೆ. ಈ ಜೀವನದಲ್ಲಿ ನಿನ್ನ ಆತ್ಮವು ಅನೇಕ ಬಾರಿ ಕತ್ತಲೆಯೊಳಗೆ ಹಾದುಹೋಗುತ್ತದೆ, ಆದರೆ ಪ್ರತಿ ಬಾರಿ ಅದು ಬೆಳಕಿನತ್ತ ಹೊರಹೊಮ್ಮುತ್ತದೆ. ಕಷ್ಟವು ಆ ಬೆಳಕಿನ ದಿಕ್ಕು ತೋರಿಸುವ ಮಾರ್ಗದರ್ಶಕ. ಅದು ನಿನ್ನ ಆತ್ಮದ ನಕ್ಷತ್ರದಂತೆ. ನಿನ್ನ ಹೃದಯ ಕಷ್ಟದಲ್ಲಿ ಮುರಿಯುತ್ತದೆ ಎನ್ನುವುದು ತಪ್ಪು, ಅದು ತೆರೆಯುತ್ತದೆ. ಅದರಿಂದ ಕರುಣೆ ಹರಿಯುತ್ತದೆ, ಪ್ರೀತಿ ಹರಿಯುತ್ತದೆ, ಜ್ಞಾನ ಹರಿಯುತ್ತದೆ. ನೋವಿನ ಹಾದಿಯಲ್ಲಿ ನಡೆಯುವವನು ಅಂತರಂಗದಲ್ಲಿ ತ್ಯಾಗವನ್ನು ಕಲಿಯುತ್ತಾನೆ ಮತ್ತು ತ್ಯಾಗವೇ ಶಾಂತಿಯ ಮೂಲ. ದೇವರು ನಿನ್ನ ಕಷ್ಟದ ಮೂಲಕ ನಿನ್ನ ಹೃದಯವನ್ನು ವಿಸ್ತರಿಸುತ್ತಿದ್ದಾನೆ, ನಿನ್ನ ಅಂತರಂಗವನ್ನು ಶುದ್ಧಗೊಳಿಸುತ್ತಿದ್ದಾನೆ. ಕಷ್ಟವಿಲ್ಲದ ಆತ್ಮವು ಗರ್ವದಿಂದ ತುಂಬಿರುತ್ತದೆ, ಆದರೆ ಕಷ್ಟದಿಂದ ಹಾದುಹೋದ ಆತ್ಮವು ದೇವರ ನಮನದಿಂದ ತುಂಬಿರುತ್ತದೆ. ನೀನು ನಿನ್ನ ಜೀವನದಲ್ಲಿ ಅನುಭವಿಸಿದ ಪ್ರತಿ ನೋವು ನಿನ್ನೊಳಗಿನ ದಯೆಯನ್ನು ಹೆಚ್ಚಿಸಿದೆ, ನಿನ್ನ ಮನಸ್ಸನ್ನು ಮೃದುಗೊಳಿಸಿದೆ, ನಿನ್ನ ದೃಷ್ಟಿಯನ್ನು ವಿಶಾಲಗೊಳಿಸಿದೆ. ಅದೇ ನಿನ್ನ ಬೆಳವಣಿಗೆ. ಕಷ್ಟ ನಿನ್ನ ಶತ್ರು ಅಲ್ಲ, ಅದು ನಿನ್ನ ಆತ್ಮದ ಗುರು. ಅದು ನಿನ್ನೊಳಗಿನ ಶಾಂತ ಶಕ್ತಿಯನ್ನು ಎಬ್ಬಿಸುತ್ತದೆ, ನಿನ್ನನ್ನು ದೇವರ ಸಮೀಪಕ್ಕೆ ಕರೆದೊಯ್ಯುತ್ತದೆ. ನೀನು ಆ ಕಷ್ಟವನ್ನು ತಿರಸ್ಕರಿಸಬೇಡ, ಅದನ್ನು ಪ್ರೀತಿಯಿಂದ ಸ್ವೀಕರಿಸು, ಏಕೆಂದರೆ ಅದು ನಿನ್ನ ಆತ್ಮದ ಸ್ನಾನ. ನಿನ್ನ ಕಣ್ಣೀರು ಶುದ್ಧೀಕರಣದ ನೀರು. ನಿನ್ನ ಕಷ್ಟವು ನಿನ್ನ ಆತ್ಮದ ತಪಸ್ಸು. ದೇವರು ನಿನ್ನಿಂದ ಯಾವುದನ್ನು ಕಸಿಯುವುದಿಲ್ಲ, ಕೇವಲ ನಿನ್ನಿಂದ ಅಹಂಕಾರ, ಭಯ ಮತ್ತು ಭ್ರಮೆಯನ್ನು ತೆಗೆದುಹಾಕುತ್ತಾನೆ. ನೀನು ನಿನ್ನ ನಿಜವಾದ ರೂಪವನ್ನು ಕಾಣಬೇಕು. ಕಷ್ಟವು ನಿನ್ನ ಜೀವನದ ದೇವಾಲಯವನ್ನು ಕಟ್ಟುವ ಕಲ್ಲು. ನಿನ್ನ ಪ್ರಾರ್ಥನೆಯ ಫಲ ಕೇವಲ ಸುಖವಲ್ಲ, ಅದು ಬಲವೂ ಆಗಬೇಕು.
ದೇವರು ನಿನ್ನನ್ನು ಸುಖಕ್ಕಾಗಿ ಸೃಷ್ಟಿಸಲಿಲ್ಲ, ಆದರೆ ಧೈರ್ಯಕ್ಕಾಗಿ ಸೃಷ್ಟಿಸಿದ್ದಾನೆ. ನಿನ್ನ ಧೈರ್ಯವೇ ನಿನ್ನ ಪೂಜೆಯ ರೂಪ, ನಿನ್ನ ಶಾಂತ ಧೈರ್ಯವೇ ನಿನ್ನ ಭಕ್ತಿ. ಕಷ್ಟ ಬಂದಾಗ ತಲೆಬಾಗುವುದು ಭಯವಲ್ಲ, ಅದು ಶರಣಾಗತಿ. ಮತ್ತು ಶರಣಾಗತಿಯಲ್ಲೇ ಮುಕ್ತಿ ಅಡಗಿದೆ. ನಿನ್ನ ಕಷ್ಟದ ಸಮಯವು ನಿನ್ನ ಆತ್ಮದ ಯಾತ್ರೆಯ ಉನ್ನತ ಹಂತ, ಅದು ನಿನ್ನ ಪಾತಾಳದಿಂದ ಪರಮಾತ್ಮದತ್ತದ ಪಥ. ನಿನ್ನೊಳಗೆ ಅದು ಪರಿವರ್ತನೆಯನ್ನು ತರಲಿದೆ. ನಿನ್ನ ಮನಸ್ಸು ಕತ್ತಲೆಯಿಂದ ಬೆಳಕಿಗೆ, ಭಯದಿಂದ ಪ್ರೀತಿಗೆ, ಅಹಂಕಾರದಿಂದ ಶರಣಾಗತಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ ಏರುತ್ತದೆ. ನಿನ್ನ ಜೀವನದಲ್ಲಿ ಬಂದ ಪ್ರತಿಯೊಂದು ಕಷ್ಟವೂ ನಿನ್ನ ಯಶಸ್ಸಿನ ಬೀಜವನ್ನು ಹೊತ್ತಿರುತ್ತದೆ. ಅದು ನಿನ್ನನ್ನು ಹಿಂಡುವುದಕ್ಕಾಗಿ ಅಲ್ಲ, ನಿನ್ನನ್ನು ಎಚ್ಚರಿಸಲು ಬಂದಿದೆ. ಜಗತ್ತಿನಲ್ಲಿ ಯಾರೇ ಮಹಾನ್ ಸಾಧಕರೂ ಆಗಿದ್ದರೂ ಅವರ ಬದುಕಿನ ಮೂಲದಲ್ಲಿ ಒಂದು ಕಷ್ಟದ ಕತೆ ಅಡಗಿದೆ. ಎಡಿಸನ್ ವಿದ್ಯುತ್ ದೀಪವನ್ನು ಕಂಡುಹಿಡಿಯುವ ಮೊದಲು ಸಾವಿರ ಬಾರಿ ವಿಫಲನಾದನು. ಆದರೆ ಅವನು ಹೇಳಿದ, ನಾನು ಸಾವಿರ ಬಾರಿ ವಿಫಲವಾದೆ ಎಂದಲ್ಲ, ನಾನು ಬೆಳಕು ಬರದ ಸಾವಿರ ಮಾರ್ಗಗಳನ್ನು ಕಂಡೆ. ಇದೇ ಮನೋಭಾವವೇ ನಿಜವಾದ ಶಕ್ತಿ. ಕಷ್ಟವು ನಿನ್ನನ್ನು ನಿಲ್ಲಿಸಲು ಬರುವುದಿಲ್ಲ, ಅದು ನಿನ್ನ ನಂಬಿಕೆಯ ಪರೀಕ್ಷೆ. ನೀನು ಕಷ್ಟವನ್ನು ಹೇಗೆ ನೋಡುತ್ತೀಯೆ ಅನ್ನುವುದು ನಿನ್ನ ಮುಂದಿನ ಬದುಕಿನ ದಿಕ್ಕನ್ನು ನಿರ್ಧರಿಸುತ್ತದೆ. ಕೆಲವು ಜನರು ಕಷ್ಟ ಬಂದಾಗ ಅಳುತ್ತಾರೆ, ಕೆಲವರು ಕಷ್ಟ ಬಂದಾಗ ಕಲಿಯುತ್ತಾರೆ. ಕಲಿಯುವವರು ಗೆಲ್ಲುತ್ತಾರೆ. ನಿನ್ನೊಳಗಿನ ಶಕ್ತಿಯನ್ನು ಅರಿಯುವವರೆಗೂ ದೇವರು ನಿನ್ನನ್ನು ಕಷ್ಟದ ಹಾದಿಯಲ್ಲಿ ನಡೆಯಿಸುತ್ತಾನೆ. ನೀನು ನಿನ್ನ ನೋವನ್ನು ಶಕ್ತಿಯನ್ನಾಗಿ ಮಾಡಬೇಕು. ಅದಕ್ಕಾಗಿ ಮೊದಲ ಹೆಜ್ಜೆ, ಕಷ್ಟವನ್ನು ತಪ್ಪಿಸಿಕೊಳ್ಳದಿರು, ಅದನ್ನು ಎದುರಿಸು. ಕಷ್ಟದಿಂದ ಓಡಿದರೆ ಅದು ನಿನ್ನ ಹಿಂದೆ ಓಡುತ್ತದೆ, ಆದರೆ ಕಷ್ಟವನ್ನು ಎದುರಿಸಿದರೆ ಅದು ನಿನ್ನ ಮುಂದೆ ಬಾಗುತ್ತದೆ. ಜೀವನ ಒಂದು ಕಣ್ಮರೆಯಾದ ಪಾಠಶಾಲೆ, ಅಲ್ಲಿ ಕಷ್ಟವೇ ಶಿಕ್ಷಕ. ಕಷ್ಟದ ಪಾಠಗಳು ಕಠಿಣವಾಗಬಹುದು, ಆದರೆ ಅವು ಜೀವನದಲ್ಲಿ ಶಾಶ್ವತವಾದ ಬಲ ನೀಡುತ್ತವೆ. ಒಂದು ಉಕ್ಕಿನ ಕತ್ತಿ ಬಲಿಷ್ಠವಾಗಬೇಕೆಂದರೆ ಅದು ಅಗ್ನಿಯೊಳಗೆ ಬಿಸಿಯುಡಿ ಚೀಲವು ಸಹಿಸಬೇಕು. ಹಾಗೆಯೇ ನಿನ್ನ ಆತ್ಮದ ಕತ್ತಿಯು ಕಷ್ಟದ ಉರಿಯೊಳಗೆ ಬಲಿಷ್ಠವಾಗುತ್ತದೆ. ಪ್ರತಿಯೊಂದು ಕಷ್ಟ ನಿನ್ನ ವ್ಯಕ್ತಿತ್ವವನ್ನು ಶಿಲ್ಪಗೊಳಿಸುತ್ತಿದೆ. ಕೆಲವೊಮ್ಮೆ ನಿನ್ನ ಯಶಸ್ಸು ಕಷ್ಟದ ಒಳಗೆ ಅಡಗಿದೆ, ನೀನು ಅದನ್ನು ಅರಿಯದಿರಬಹುದು. ದೇವರು ನಿನ್ನ ಯಶಸ್ಸಿನ ಹಾದಿಯನ್ನು ನೇರವಾಗಿ ಕೊಡುವುದಿಲ್ಲ, ಅವನು ಅದನ್ನು ಕಷ್ಟದ ರೂಪದಲ್ಲಿ ಮುಚ್ಚಿಟ್ಟಿದ್ದಾನೆ. ಏಕೆಂದರೆ ಅವನು ಬಯಸುತ್ತಾನೆ ನೀನು ಪ್ರಯತ್ನದಿಂದ, ಧೈರ್ಯದಿಂದ, ನಂಬಿಕೆಯಿಂದ ಅದನ್ನು ತೆರೆದಿಡಬೇಕು ಎಂದು. ಈ ಪ್ರಯತ್ನವೇ ನಿನ್ನ ಬೆಳವಣಿಗೆಯ ಭಾಗ. ಜೀವನದ ಮೌಲ್ಯವನ್ನು ಕಷ್ಟದಿಂದ ಹಾದುಹೋದವನೇ ಅರಿಯುತ್ತಾನೆ. ಕಷ್ಟವು ನಿನ್ನಲ್ಲಿ ಶಿಸ್ತು, ತಾಳ್ಮೆ, ಧೈರ್ಯ, ನಂಬಿಕೆ ಮತ್ತು ಕೃತಜ್ಞತೆ ಎಂಬ ಐದು ಆಸ್ತಿಗಳನ್ನು ಬೆಳೆಯುತ್ತದೆ.
ಈ ಐದು ಆಸ್ತಿಯು ಜೀವನದ ಯಶಸ್ಸಿನ ಬುನಾದಿ. ನಿನ್ನ ಕಷ್ಟವು ನಿನ್ನ ನಿಜವಾದ ಗುರು. ಅದು ನಿನ್ನನ್ನು ಬದಲಾಯಿಸುತ್ತದೆ, ನಿನ್ನ ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ನಿನ್ನ ದೃಷ್ಟಿಯನ್ನು ಬಲಪಡಿಸುತ್ತದೆ. ನೀನು ಕಷ್ಟದಲ್ಲಿದ್ದಾಗ ನಿನ್ನ ಅಂತರಂಗದ ಶಕ್ತಿ ಎಚ್ಚರಗೊಳ್ಳುತ್ತದೆ. ಹೊರಗಿನ ಸಹಾಯವಿಲ್ಲದ ಕ್ಷಣವೇ ನಿನ್ನೊಳಗಿನ ದೇವರನ್ನು ಅರಿಯುವ ಕ್ಷಣ. ನಿನ್ನ ಹೃದಯದೊಳಗಿನ ಧ್ವನಿ ನಿನ್ನನ್ನು ಹೇಳುತ್ತದೆ, ನೀನು ಬಲಹೀನನಲ್ಲ, ನೀನು ಶಕ್ತಿ. ನಿನ್ನ ಒಳಗಿನ ಈ ಧ್ವನಿ ನಿನ್ನ ಆತ್ಮದ ಶಕ್ತಿ, ಅದೇ ನಿನ್ನ ಯಶಸ್ಸಿನ ದಿಕ್ಕು. ಕಷ್ಟ ಬಂದಾಗ ಕೆಲವರು ದೇವರನ್ನು ತಪ್ಪು ಹುಡುಕುತ್ತಾರೆ, ಕೆಲವರು ದೇವರನ್ನು ಹುಡುಕುತ್ತಾರೆ. ದೇವರನ್ನು ಹುಡುಕುವವರು ಮುಂದುವರಿಯುತ್ತಾರೆ, ಅವರು ಬೆಳಕಿನತ್ತ ಹೋಗುತ್ತಾರೆ. ಕಷ್ಟದ ಸಮಯದಲ್ಲಿ ದೇವರು ದೂರವಾಗಿರುವುದಿಲ್ಲ, ಅವನು ನಿನ್ನ ಹೃದಯದೊಳಗೆ ನಿನ್ನನ್ನು ಶಾಂತವಾಗಿರಲು ಹೇಳುತ್ತಿದ್ದಾನೆ. ನಿನ್ನ ಮನಸ್ಸು ನಿಶ್ಚಲವಾದಾಗ ದೇವರ ಧ್ವನಿ ಕೇಳುತ್ತದೆ. ಕಷ್ಟವು ನಿನ್ನ ನಂಬಿಕೆಯನ್ನು ಗಟ್ಟಿಗೊಳಿಸಲು ಬರುವ ಪಾಠ. ಅದು ನಿನ್ನನ್ನು ನಂಬಿಕೆಯ ಶಿಲೆಯನ್ನಾಗಿ ಮಾಡುತ್ತದೆ. ನಿನ್ನ ಜೀವನದಲ್ಲಿ ಎಷ್ಟು ಬಾರಿ ನೀನು ಬಿದ್ದರೂ ಮತ್ತೆ ಎದ್ದು ನಿಲ್ಲುವುದು ನಿನ್ನ ಜಯ. ಯಶಸ್ಸು ಎಂದರೆ ಎಂದಿಗೂ ಬೀಳದಿರುವುದು ಅಲ್ಲ, ಬಿದ್ದಾಗಲೂ ನಿಲ್ಲುವ ಧೈರ್ಯ. ನೀನು ಕಷ್ಟವನ್ನು ತಾಳುತ್ತಿದ್ದಾಗ ದೇವರು ನಿನ್ನೊಳಗೆ ಹೊಸ ಶಕ್ತಿ ತುಂಬುತ್ತಿದ್ದಾನೆ. ನಿನ್ನ ತಾಳ್ಮೆ ದೇವರ ಆಶೀರ್ವಾದ. ಈ ತಾಳ್ಮೆಯೇ ನಿನ್ನ ಹಾದಿಯ ಬೆಳಕು. ಯಾವಾಗಲಾದರೂ ನೀನು ಕಷ್ಟದಲ್ಲಿದ್ದರೆ ಇದು ಒಂದು ಹಾದಿಯ ಭಾಗ ಎಂದು ನಿನ್ನ ಮನಸ್ಸಿಗೆ ಹೇಳು. ಏಕೆಂದರೆ ನಿನ್ನ ಬದುಕಿನ ಪ್ರತಿಯೊಂದು ನೋವು, ಪ್ರತಿಯೊಂದು ಸೋಲು, ಪ್ರತಿಯೊಂದು ವಿಫಲತೆಯೂ ನಿನ್ನ ಯಶಸ್ಸಿನ ಬೀಜವನ್ನು ಹೊತ್ತಿದೆ. ಬೀಜ ಮೊಳಕೆ ಹೊಡೆಯುವುದಕ್ಕೂ ಮೊದಲು ಮಣ್ಣಿನೊಳಗೆ ಹೂತು ಹೋಗಬೇಕು. ಕತ್ತಲೆಯೊಳಗೆ ಅದು ಬೆಳೆಯುತ್ತದೆ. ನೀನು ಕಷ್ಟದ ಕತ್ತಲೆಯೊಳಗೆ ಇದ್ದರೂ ಅದು ನಿನ್ನ ಬೆಳವಣಿಗೆಯ ಹಂತ ಮಾತ್ರ. ಧೈರ್ಯದಿಂದ ತಾಳು, ನಂಬಿಕೆಯಿಂದ ಮುಂದೆ ನಡೆಯು. ನಿನ್ನ ಕಣ್ಣೀರು ವ್ಯರ್ಥವಲ್ಲ, ನಿನ್ನ ನೋವು ವ್ಯರ್ಥವಲ್ಲ. ದೇವರು ಪ್ರತಿಯೊಂದು ಕಣ್ಣೀರನ್ನು ನಿನ್ನ ಭವಿಷ್ಯದ ನೀರಾವರಿಯಾಗಿ ಬಳಸುತ್ತಾನೆ. ನಿನ್ನ ನೋವಿನ ಹೂವುಗಳು ನಾಳೆಯ ಸಾಧನೆಯ ತೋಟದಲ್ಲಿ ಅರಳುತ್ತವೆ. ಈ ಕಷ್ಟವೇ ನಿನ್ನ ಯಶಸ್ಸಿನ ಬೀಜ. ಅದನ್ನು ಪ್ರೀತಿಯಿಂದ ನೆಟ್ಟುಕೋ, ಶ್ರದ್ಧೆಯಿಂದ ಪೋಷಿಸು, ನಂಬಿಕೆಯಿಂದ ಕಾಯು, ಅದು ಖಂಡಿತವಾಗಿ ಫಲ ಕೊಡುತ್ತದೆ. ಲೋಕವು ನಿನ್ನ ಕಷ್ಟವನ್ನು ನಗೆಯಬಹುದು, ಆದರೆ ನಿನ್ನ ಜಯವನ್ನು ಮರೆತೇ ಇರಲಾರದು. ನಿನ್ನ ಕೆಲಸ ನೀನು ನಿನ್ನ ಹಾದಿಯಲ್ಲೇ ನಿಷ್ಠೆಯಿಂದ ನಡೆಯುವುದು. ನಿನ್ನ ಹಾದಿಯಲ್ಲಿ ಎಷ್ಟು ಕಲ್ಲುಗಳಿದ್ದರೂ ಪ್ರತಿಯೊಂದು ಕಲ್ಲು ನಿನ್ನ ಪಾದದ ತಳವನ್ನು ಬಲಪಡಿಸುತ್ತಿದೆ. ಕಷ್ಟವು ನಿನ್ನ ಹೆಜ್ಜೆಯನ್ನು ನಿಧಾನಗೊಳಿಸಬಹುದು, ಆದರೆ ನಿಲ್ಲಿಸಲು ಸಾಧ್ಯವಿಲ್ಲ.
ಅದು ನಿನ್ನನ್ನು ಪರಿಪಕ್ವಗೊಳಿಸುತ್ತದೆ, ನಿನ್ನ ಆತ್ಮವನ್ನು ಗಂಭೀರಗೊಳಿಸುತ್ತದೆ. ಕಷ್ಟದ ಸಮಯವು ನಿನ್ನ ಮನಸ್ಸಿನ ಅಂತರಾಳವನ್ನು ತೆರೆದು ತೋರಿಸುವ ದೇವರ ಸನ್ನಿಧಿಯಂತೆ, ಅದು ನಿನ್ನೊಳಗಿನ ಕತ್ತಲನ್ನು ಕಳೆದು ಬೆಳಕಿನ ದಾರಿಯನ್ನು ತೋರಿಸುತ್ತದೆ. ಜೀವನದಲ್ಲಿ ಯಾವ ಸಮಯವೂ ಶಾಶ್ವತವಲ್ಲ. ಅಷ್ಟೇ ಅಲ್ಲ, ಕಷ್ಟವೂ ಒಂದು ದಿನ ಅಂತ್ಯಗೊಳ್ಳುತ್ತದೆ ಎಂಬ ಸತ್ಯವನ್ನು ಅರಿತಾಗ ನಿನ್ನೊಳಗೆ ಶಾಂತಿ ಹುಟ್ಟುತ್ತದೆ. ಆ ಶಾಂತಿ ನಿನ್ನ ಬಲವಾಗುತ್ತದೆ, ಆ ಬಲ ನಿನ್ನ ಮಾರ್ಗದರ್ಶಿಯಾಗುತ್ತದೆ. ಮನಸ್ಸು ಒಡೆದಾಗ ಮಾತ್ರ ಅದರೊಳಗಿನ ಬೆಳಕು ಹೊರಬರುತ್ತದೆ ಎಂಬುದು ಸತ್ಯ. ಒಂದು ಮಣ್ಣಿನ ಕುಂಭವನ್ನು ತಯಾರಿಸುವ ಮುನ್ನ ಕುಂಬಾರನು ಮಣ್ಣನ್ನು ಬಲವಾಗಿ ಮುದ್ರಿಸುತ್ತಾನೆ, ಅದನ್ನು ಹೊಡೆಯುತ್ತಾನೆ, ಅದನ್ನು ಬೆಂಕಿಯಲ್ಲಿ ಬೇಯಿಸುತ್ತಾನೆ. ಆದರೆ ಅದು ಒಡೆದರೆ ಮಾತ್ರ ಆ ಮಣ್ಣಿನ ಘನತೆ ನಾಶವಾಗುವುದಿಲ್ಲ, ಬದಲಾಗಿ ಅದು ಹೊಸ ರೂಪ ಪಡೆಯುತ್ತದೆ. ಹಾಗೆಯೇ ನಿನ್ನ ಜೀವನದ ಕಷ್ಟಗಳು ನಿನ್ನ ರೂಪವನ್ನು ಬದಲಾಯಿಸುತ್ತವೆ, ನಿನ್ನ ಅಸ್ತಿತ್ವವನ್ನು ಹೊಸ ಶಕ್ತಿ ಮತ್ತು ಹೊಸ ದೃಷ್ಟಿಕೋನದ ಮೂಲಕ ಪವಿತ್ರಗೊಳಿಸುತ್ತವೆ. ನಿನ್ನ ಮನಸ್ಸು ನೋವಿನಲ್ಲಿ ಕಂಬನಿಯ ಧ್ವನಿಯನ್ನು ಅನುಭವಿಸಿದಾಗ ಆ ನೋವು ನಿನ್ನ ಹೃದಯದ ಕಲ್ಲುಗಳನ್ನು ಕರಗಿಸುತ್ತದೆ ಮತ್ತು ನಿನ್ನನ್ನು ನಿಜವಾದ ಮಾನವನಾಗಿ ರೂಪಿಸುತ್ತದೆ. ನಿನ್ನೊಳಗೆ ದೇವರು ಇರೋದು ಕಷ್ಟದ ಸಮಯದಲ್ಲಿ ಸ್ಪಷ್ಟವಾಗುತ್ತದೆ, ಏಕೆಂದರೆ ಸುಖದಲ್ಲಿ ನಾವು ದೇವರನ್ನು ನೆನೆಸುವುದಿಲ್ಲ, ಆದರೆ ದುಃಖದಲ್ಲಿ ನಾವು ದೇವರನ್ನು ಹುಡುಕುತ್ತೇವೆ. ಮತ್ತು ದೇವರನ್ನು ಹುಡುಕುವ ಆ ಕ್ಷಣವೇ ನಿನ್ನ ಆತ್ಮೋದಯದ ಕ್ಷಣ. ಕಷ್ಟವು ನಿನ್ನ ಜೀವನದಲ್ಲಿ ಬಂದಾಗ ಅದನ್ನು ದೇವರ ಕೃಪೆಯಾಗಿ ಸ್ವೀಕರಿಸು, ಏಕೆಂದರೆ ದೇವರು ನಿನ್ನನ್ನು ಶಿಕ್ಷಿಸಲು ಅಲ್ಲ, ನಿನ್ನನ್ನು ಬಲಿಷ್ಠನನ್ನಾಗಿಸಲು ಕಷ್ಟವನ್ನು ನೀಡುತ್ತಾನೆ. ಕಷ್ಟಗಳಿಲ್ಲದ ಜೀವನ ಎಂದರೆ ಅರ್ಥವಿಲ್ಲದ ಜೀವನ. ಒಂದು ನದಿಯು ಸತತವಾಗಿ ತನ್ನ ದಿಕ್ಕನ್ನು ಬದಲಾಯಿಸುತ್ತಾ ಸಾಗುತ್ತದೆ. ಅಡೆತಡೆಗಳು ಬಂದರೂ ಅದು ನಿಲ್ಲುವುದಿಲ್ಲ, ಅದು ತನ್ನ ತತ್ವವನ್ನು ಬದಲಾಯಿಸದೆ ಸಾಗುತ್ತಾ ಸಾಗುತ್ತಾ ಸಮುದ್ರವನ್ನು ಸೇರುತ್ತದೆ. ನದಿಯಂತೆ ನಿನ್ನ ಜೀವನವು ತನ್ನ ಗುರಿಯತ್ತ ಸಾಗಬೇಕು. ಕೆಲವೊಮ್ಮೆ ಕಷ್ಟಗಳು ನಿನ್ನನ್ನು ನಿಲ್ಲಿಸುವಂತೆ ಕಾಣಬಹುದು, ಆದರೆ ನಿನ್ನ ನಂಬಿಕೆ ನಿನ್ನ ಚಲನೆಗೆ ಪ್ರೇರಣೆ ನೀಡಬೇಕು. ನೀನು ನಿನ್ನೊಳಗಿನ ದೇವರ ಧ್ವನಿಯನ್ನು ಕೇಳಬಲ್ಲೆಯಾದರೆ ಆ ಧ್ವನಿ ನಿನ್ನನ್ನು ಯಾವ ಅಂಧಕಾರದಲ್ಲಿಯೂ ನಿಲ್ಲಿಸದು. ಕಷ್ಟವು ನಿನ್ನ ಗುರು, ಅದು ನಿನ್ನ ಪರೀಕ್ಷೆ, ಅದು ನಿನ್ನ ಬೆಳವಣಿಗೆಗೆ ದಾರಿ ತೋರಿಸುವ ಆಶೀರ್ವಾದ. ಈ ಜೀವನದ ಪಾಠಗಳಲ್ಲಿ ಮುಖ್ಯವಾದುದು ಏನೆಂದರೆ, ಯಾವ ಸ್ಥಿತಿಯಲ್ಲಿದ್ದರೂ ನಿನ್ನ ಆತ್ಮದ ಶಾಂತಿಯನ್ನು ಕಳೆದುಕೊಳ್ಳಬಾರದು. ನಿನ್ನೊಳಗಿನ ಶಾಂತಿಯನ್ನು ಕಾಯ್ದುಕೊಳ್ಳು, ಏಕೆಂದರೆ ಹೊರಗಿನ ಜಗತ್ತು ಯಾವಾಗಲೂ ಬದಲಾಗುತ್ತದೆ, ಆದರೆ ನಿನ್ನ ಒಳಗಿನ ಶಾಂತಿ ನಿನ್ನ ಶಾಶ್ವತ ಶಕ್ತಿ. ಎಷ್ಟು ದೊಡ್ಡ ಕತ್ತಲಾದರೂ ಒಂದು ದೀಪವನ್ನು ನಾಶಮಾಡಲಾರದು, ಹಾಗೆಯೇ ಎಷ್ಟು ದೊಡ್ಡ ಕಷ್ಟವಾದರೂ ನಿನ್ನ ಆತ್ಮದ ಜ್ವಾಲೆಯನ್ನು ನಂದಿಸಲಾರದು. ಬದುಕು ಎಂದರೆ ಗೆಲುವು ಅಥವಾ ಸೋಲು ಅಲ್ಲ, ಬದುಕು ಎಂದರೆ ಪ್ರಯತ್ನ, ನಂಬಿಕೆ ಮತ್ತು ಬೆಳವಣಿಗೆ.
ಕಷ್ಟವು ನಿನ್ನ ಸತ್ಯದ ಹುಡುಕಾಟಕ್ಕೆ ದಾರಿಯಾಗುತ್ತದೆ, ಅದು ನಿನ್ನ ನಿಜವಾದ ಶಕ್ತಿಯನ್ನು ಅರಿಯುವ ಪಾಠವಾಗುತ್ತದೆ. ಮತ್ತು ಕೊನೆಯಲ್ಲಿ ನೀನು ನಿನ್ನ ಕಷ್ಟಗಳನ್ನೆದುರಿಸಿ ಹೊರಬಂದಾಗ ನಿನ್ನೊಳಗೆ ಹುಟ್ಟುವ ಶಾಂತಿಯು ದೇವರ ಸಮ್ಮುಖದಲ್ಲಿ ಕುಳಿತುಕೊಳ್ಳುವ ಅನುಭವದಂತಿರುತ್ತದೆ. ದೇವರು ನಿನ್ನನ್ನು ಕಷ್ಟಗಳಲ್ಲಿ ಮುರಿಯುವುದಿಲ್ಲ, ಅವನು ನಿನ್ನೊಳಗಿನ ಶಕ್ತಿ ಎಷ್ಟು ಅಪಾರವೆಂಬುದನ್ನು ನಿನ್ನದೇ ಜೀವನದ ಮೂಲಕ ತೋರಿಸುತ್ತಾನೆ. ಆದ್ದರಿಂದ ಮುಂದಿನ ಬಾರಿ ಕಷ್ಟ ಬಂದಾಗ ಭಯಪಡಬೇಡ, ನಿನ್ನ ಹೃದಯದಲ್ಲಿ ಹೇಳು, ಈ ಸಮಯವೇ ನನ್ನ ಶಕ್ತಿಯನ್ನು ಪರೀಕ್ಷಿಸುವ ಸಮಯ, ಈ ಸಮಯವೇ ನನ್ನ ಆತ್ಮವನ್ನು ಉನ್ನತಿಗೇರಿಸುವ ಸಮಯ, ಈ ಸಮಯವೇ ನನ್ನ ದೇವರ ಸಮೀಪಕ್ಕೆ ಕರೆದೊಯ್ಯುವ ಸಮಯ. ಹೀಗೆ ಹೇಳಿದ ಕ್ಷಣದಲ್ಲಿ ನಿನ್ನೊಳಗಿನ ಶಕ್ತಿ ನಿನ್ನನ್ನು ಎತ್ತಿಕೊಳ್ಳುತ್ತದೆ, ನಿನ್ನ ಆತ್ಮ ನಿನ್ನ ಮೇಲೆ ನಗುತ್ತದೆ ಮತ್ತು ನಿನ್ನ ಜೀವನದ ದಾರಿಯಲ್ಲಿ ಒಂದು ಹೊಸ ಬೆಳಕು ಕಾಣುತ್ತದೆ. ಕಷ್ಟದ ಸಮಯವು ನಿನ್ನ ಜೀವನದ ಅತಿ ಅಮೂಲ್ಯವಾದ ಪಾಠಗಾರ, ನಿನ್ನ ನಿಜವಾದ ಗುರು, ನಿನ್ನ ಆತ್ಮೋದಯದ ಆರಂಭ. ಅದನ್ನು ಹೆದರಬೇಡ, ಅದನ್ನು ಸ್ವೀಕರಿಸು, ಏಕೆಂದರೆ ಕಷ್ಟದ ಸಮಯವೇ ನಿನ್ನ ಶಕ್ತಿಯನ್ನು ಪರೀಕ್ಷಿಸುವ ಸಮಯ ಮತ್ತು ಅದೇ ಸಮಯದಲ್ಲಿ ನೀನು ನಿಜವಾಗಿ ನಿನ್ನನ್ನು ಕಂಡುಕೊಳ್ಳುವ ಸಮಯ. ಕಷ್ಟವು ನಿನ್ನ ಜೀವನದ ಮೇಲೆ ಬಿದ್ದ ಕಲ್ಲಿನಂತೆ ಕಾಣಬಹುದು, ಆದರೆ ಅದೇ ಕಲ್ಲು ನಿನ್ನ ಆಧಾರವಾಗಬಹುದು ಎಂಬುದನ್ನು ಅರಿತಾಗ ನಿನ್ನ ದೃಷ್ಟಿಕೋನವೇ ಬದಲಾಗುತ್ತದೆ. ಕಷ್ಟವು ನಿನ್ನ ಶತ್ರುವಲ್ಲ, ಅದು ನಿನ್ನ ಗುರು, ಅದು ನಿನ್ನ ಒಳಗಿನ ಬೆಳಕಿನತ್ತ ಕರೆದೊಯ್ಯುವ ಮಾರ್ಗದರ್ಶಕ. ಒಂದು ಬೀಜವು ಮಣ್ಣಿನೊಳಗೆ ಹುದುಗಿ ಕತ್ತಲಿನೊಳಗೆ ಇರುವಾಗ ಅದು ಅಳುತ್ತದೆ, ಆದರೆ ಅದೇ ಕತ್ತಲು ಅದರ ಬೆಳಕಿನ ಹುಟ್ಟಿನ ಮೊದಲ ಅಧ್ಯಾಯ. ನಿನ್ನ ಕಷ್ಟವು ಹೀಗೆ ನಿನ್ನ ಬೆಳವಣಿಗೆಗೆ ಬೀಜವಾಗಿದೆ. ನಿನ್ನ ಆತ್ಮದ ಶಕ್ತಿ ಎಂದರೆ ನಿನ್ನ ಹೊರಗಿನ ಪರಿಸ್ಥಿತಿಯ ಬಲವಲ್ಲ, ಅದು ನಿನ್ನ ಒಳಗಿನ ಸ್ಥೈರ್ಯ, ನಿನ್ನ ಧೈರ್ಯ, ನಿನ್ನ ನಂಬಿಕೆ. ನೀನು ಎಷ್ಟು ಬಾರಿ ಬೀಳುತ್ತೀಯೆ ಎಂಬುದಲ್ಲ, ಆದರೆ ಎಷ್ಟು ಬಾರಿ ಎದ್ದುಕೊಳ್ಳುತ್ತೀಯೆ ಎಂಬುದೇ ನಿನ್ನ ಶಕ್ತಿಯ ಅಳತೆ. ಲೋಕದಲ್ಲಿ ನೂರಾರು ಜನರು ಸುಖದ ಸಮಯದಲ್ಲಿ ನಿನ್ನ ಜೊತೆ ನಿಂತುಕೊಳ್ಳುತ್ತಾರೆ, ಆದರೆ ಕಷ್ಟದ ಸಮಯದಲ್ಲಿ ನಿನ್ನೊಡನೆ ನಿಂತುಕೊಳ್ಳುವವರು ಕೆಲವರು ಮಾತ್ರ. ಅವರಲ್ಲಿ ನೀನೇ ನಿನ್ನ ದೊಡ್ಡ ಸಂಗಾತಿ. ನಿನ್ನೊಳಗಿನ ಧ್ವನಿಯನ್ನು ಕೇಳು, ಅದು ನಿನಗೆ ಹೇಳುತ್ತದೆ, ಇದು ನಿನ್ನ ಅಂತ್ಯವಲ್ಲ, ಇದು ನಿನ್ನ ಆರಂಭ. ನಿನ್ನ ಕಣ್ಣೀರಿನಲ್ಲಿ ದೇವರ ನಗು ಅಡಗಿದೆ, ನಿನ್ನ ನೋವಿನೊಳಗೆ ನಿನ್ನ ಪರಿವರ್ತನೆಯ ಬೀಜ ಅಡಗಿದೆ. ಕಷ್ಟವು ನಿನ್ನ ಜೀವನದಲ್ಲಿ ಬರುವುದೇ ನಿನ್ನೊಳಗಿನ ಆಳವನ್ನು ಎಚ್ಚರಿಸಲು. ದೇವರು ನಿನ್ನ ಮೇಲೆ ಕಷ್ಟವನ್ನು ಇಡುವಾಗ ಅವನು ನಿನ್ನ ಶಕ್ತಿಯನ್ನು ತಿಳಿದಿದ್ದಾನೆ, ನೀನು ನಿನ್ನ ಶಕ್ತಿಯನ್ನು ಅರಿಯಬೇಕಷ್ಟೆ. ನಿನ್ನೊಳಗಿನ ಸ್ಫೂರ್ತಿ ಸೂರ್ಯನಂತೆ ಹೊಳೆಯಬೇಕಾದರೆ ಮೊದಲು ಮೋಡಗಳು ಕರಗಬೇಕು. ಅದಕ್ಕಾಗಿ ಜೀವನವು ನಿನ್ನನ್ನು ಪರೀಕ್ಷಿಸುತ್ತದೆ, ಮುರಿಯುತ್ತದೆ, ಪುನಃ ನಿರ್ಮಿಸುತ್ತದೆ. ಆದರೆ ಪ್ರತಿ ಬಾರಿ ನೀನು ಪುನಃ ಎದ್ದುಕೊಳ್ಳುವಾಗ ನಿನ್ನೊಳಗಿನ ಆತ್ಮ ಹೆಚ್ಚು ಪ್ರಕಾಶಮಾನವಾಗುತ್ತದೆ. ನಿನ್ನೊಳಗಿನ ಶಕ್ತಿ ಎಂದರೆ ನಿನ್ನ ಅಹಂಕಾರವಲ್ಲ, ನಿನ್ನ ನಂಬಿಕೆ.
ನಿನ್ನ ನಂಬಿಕೆ ದೇವರತ್ತ ಕೊಂಡೊಯ್ಯುವ ಸೇತುವೆ. ಕಷ್ಟದ ಹೊತ್ತಿನಲ್ಲಿ ನಿನ್ನ ನಂಬಿಕೆ ಕದಡಿಯದಿದ್ದರೆ ದೇವರು ನಿನ್ನೊಳಗೆ ನಿಂತುಕೊಂಡು ನಿನ್ನನ್ನು ಎತ್ತಿಕೊಳ್ಳುತ್ತಾನೆ. ಸತ್ಯವೆಂದರೆ ದೇವರು ನಿನ್ನನ್ನು ಕಷ್ಟಗಳಿಂದ ಪಾರಮಾರ್ಥಿಕ ಜೀವನದತ್ತ ಕರೆದೊಯ್ಯಲು ಅವುಗಳನ್ನು ಉಪಯೋಗಿಸುತ್ತಾನೆ. ಜೀವನದ ಮಹತ್ವ ಅದು ಎಷ್ಟು ಸುಲಭವಾಗಿತ್ತು ಎಂಬುದಲ್ಲ, ಎಷ್ಟು ಗಾಢವಾಗಿ ನೀನು ಅದರ ಅರ್ಥವನ್ನು ತಿಳಿದುಕೊಂಡೆಯೇ ಎಂಬುದಾಗಿದೆ. ಕಷ್ಟವು ನಿನ್ನ ಮನಸ್ಸನ್ನು ಬೇಯಿಸುತ್ತದೆ, ಆದರೆ ಆತ್ಮವನ್ನು ಶುದ್ಧಗೊಳಿಸುತ್ತದೆ. ಅದಕ್ಕಾಗಿ ಮಹಾನ್ ಋಷಿಗಳು, ಸಾಧಕರು, ಸಂತರು ಕಷ್ಟದ ಸಮಯವನ್ನು ದೇವರ ಅನುಗ್ರಹವೆಂದು ಕಂಡರು. ಅವರು ಹೇಳಿದರು, ನಾನು ದೇವರ ಸಮೀಪಕ್ಕೆ ಬಂದದ್ದು ಸುಖದಿಂದಲ್ಲ, ದುಃಖದಿಂದ. ನಿನ್ನೊಳಗಿನ ಶಕ್ತಿ ನಿನ್ನ ಆತ್ಮದಿಂದ ಹುಟ್ಟುವುದು, ಅದು ಬಾಹ್ಯ ಪ್ರಪಂಚದಿಂದ ಆಗುವುದಿಲ್ಲ. ನೀನು ದೇವರನ್ನು ನಿನ್ನೊಳಗೆ ಕಂಡಾಗಲೇ ನಿನ್ನ ಎಲ್ಲಾ ಕಷ್ಟಗಳು ನಿನ್ನ ಶಕ್ತಿಯ ಮಾರ್ಗವಾಗುತ್ತವೆ. ಕಷ್ಟವು ನಿನ್ನನ್ನು ಮಣಿಸಬಹುದು, ಆದರೆ ಮುರಿಯಲಾರದು. ಅದು ನಿನ್ನನ್ನು ನಿಧಾನವಾಗಿ ದೇವರ ರೂಪದತ್ತ ತಿರುಗಿಸುತ್ತದೆ. ಜೀವನದ ಪಾಠ ಇದು: ನಿನ್ನೊಳಗಿನ ದೇವರನ್ನು ನಂಬು, ನಿನ್ನ ಶಕ್ತಿಯನ್ನು ಗೌರವಿಸು, ನಿನ್ನ ನೋವನ್ನು ಆಶೀರ್ವಾದವಾಗಿ ಕಾಣು. ಎಲ್ಲವೂ ನಿನ್ನ ವಿರುದ್ಧ ನಡೆಯುವಂತೆ ತೋರುವಾಗಲೂ ವಿಶ್ವ ನಿನ್ನ ಪರವಾಗಿ ಯೋಜಿಸುತ್ತಿದೆ ಎಂಬ ವಿಶ್ವಾಸ ಇರಲಿ. ಏಕೆಂದರೆ ದೇವರು ನಿನ್ನ ಕಥೆಯನ್ನು ಬರೆಯುವವರು, ನೀನು ಅದರ ನಾಯಕ. ಕಷ್ಟದ ಸಮಯವು ನಿನ್ನ ಕಥೆಯ ತಿರುವುಬಿಂದು ಮಾತ್ರ, ಅದು ಅಂತ್ಯವಲ್ಲ. ನೀನು ನಿನ್ನ ನಂಬಿಕೆಯನ್ನು ಕಾಯ್ದುಕೊಂಡರೆ ನಿನ್ನ ಕಣ್ಣೀರು ನಿನ್ನ ವಿಜಯದ ಚಿಹ್ನೆಯಾಗುತ್ತದೆ. ಜೀವನದ ಕೊನೆಯಲ್ಲಿ ನೀನು ಹಿಂದಕ್ಕೆ ತಿರುಗಿ ನೋಡುವಾಗ ನಿನ್ನ ಕಷ್ಟಗಳೇ ನಿನ್ನ ಆತ್ಮೋದಯದ ಹೆಜ್ಜೆ ಗುರುತುಗಳಾಗಿರುತ್ತವೆ. ಹೀಗಾಗಿ ಯಾವಾಗಲೂ ನೆನಪಿಡು, ಕಷ್ಟದ ಸಮಯವು ನಿನ್ನ ಶಕ್ತಿಯನ್ನು ಪರೀಕ್ಷಿಸುವ ಸಮಯ ಮಾತ್ರವಲ್ಲ, ಅದು ನಿನ್ನ ದೇವತ್ವವನ್ನು ಅರಿಯುವ ಪವಿತ್ರ ಯಾತ್ರೆಯ ಸಮಯವೂ ಆಗಿದೆ. ಈ ಸತ್ಯವನ್ನು ಅರಿತವನು ಯಾವಾಗಲೂ ಶಾಂತಿಯಲ್ಲಿ ಬದುಕುತ್ತಾನೆ, ಬೆಳಕಿನಲ್ಲಿ ನಡೆಯುತ್ತಾನೆ ಮತ್ತು ಯಾವ ಕತ್ತಲು ಅವನೊಳಗಿನ ಜ್ವಾಲೆಯನ್ನು ನಂದಿಸಲಾರದು.